ತನ್ನ ಮಕ್ಕಳಿಗೆ ಅನ್ನೋದನ್ನ ಹೊರತುಪಡಿಸಿ ನನ್ನ ಸುತ್ತಮುತ್ತಲ ಜನಕ್ಕೆ, ನನ್ನ ಸಮಾಜದ ಬಾಂಧವರಿಗೆ, ಮೀನ್ಸ್ ನನ್ನ ಸಮಾಜ ಅಂತ ಹೇಳಿದ್ರೆ ಕೇವಲ ಜಾತಿ ಅನ್ನೋ ಲಿಮಿಟ್ ಅನ್ನ ಬಿಟ್ಟು ನನ್ನ ಅಧೀನದಲ್ಲಿರೋ ಎಲ್ಲ ಜನಾಂಗದ ಜನರಿಗೆ ಉಪಯೋಗ ಆಗಬೇಕು ಅನ್ನೋ ಒಂದು ಉದಾರತೆಯನ್ನು ಒಳಗೊಂಡಿದ್ರು. ಜೊತೆಗೆ ಬಹಳ ಚಿಕ್ಕ ವಯಸ್ಸಿನಿಂದ ಅವರ ಇತಿಹಾಸವನ್ನು ನೋಡಿದಾಗಲೆಲ್ಲ ನಮಗೆ ಗೊತ್ತಾಗೋದು ತುಂಬಾ ಸಾಹಸ ಪ್ರವೃತ್ತಿಯನ್ನ ಒಳಗೊಂಡಿದ್ರು ಕೆಂಪೇಗೌಡರು ಅಂತ. ಅವರು ತುಂಬಾ ತ್ಯಾಗವನ್ನು ಒಳಗೊಂಡಿದ್ರು. ಆ ಕಾರಣಕ್ಕೆ ಅದೆಲ್ಲವೂ ಸಾಧ್ಯ ಆಯಿತು. ನಮಗೆ ಗೊತ್ತಾಗುತ್ತೆ ಮುಂದಿನ ಮಾತಾಡ್ತಾ ಹೋದಾಗ. ಮತ್ತೆ ಹಾಗೆ ಸತ್ಯದ ಪರವಾಗಿ ನಿಲ್ಲೋರು, ತುಂಬಾ ಛಲವಾದಿ ಮತ್ತೆ ಧೀರೋದಾತ್ತ ಗುಣಗಳನ್ನು ಒಳಗೊಂಡಿದ್ರು. ಇಡೀ ಕೆಂಪೇಗೌಡರ ಇತಿಹಾಸವನ್ನು ನೋಡಿದಾಗ ನಮ್ಗೆ ಇಷ್ಟು ಹೈಲೈಟ್ಸ್ ಒಂದೊಂದು ಒಂದೊಂದು ವಿಷಯಗಳಲ್ಲೂ ಅವ್ರು ಸಿಗ್ತಾ ಹೋಗುತ್ತೆ. ನಮ್ಗೆ ಗೊತ್ತಿದೆ, ಇಂತಹ ಒಬ್ಬ ಮಹಾನ್ ಸಾಧಕರ ಜೀವನ ಚರಿತ್ರೆಯನ್ನ ಅಥವಾ ಅವರ ಸಾಧನೆಗಳನ್ನ ಕೇವಲ ನಿಮಿಷಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಅರ್ಧ ತಾಸಲ್ಲಿ ಇಡೀ ಅವರ ಬದುಕನ್ನ ಕಟ್ಕೊಡ್ತೀವಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಆದ್ರೆ ನಮ್ಮ ಲಿಮಿಟ್ ಅಲ್ಲಿ ನಾವು ಏನೆಲ್ಲ ಇಂತಹ ದಿವಸಗಳ ನೆಪದಲ್ಲಿ ಅವರನ್ನ ಸ್ಮರಿಸ್ತಾ ಹೋಗೋಣ. ಬೆಂಗಳೂರು ನಮ್ಗೆಲ್ಲ ದೊಡ್ಡ ಕುತೂಹಲನೇ. ಬೆಂಗಳೂರು ಅಂತ ಕೆಂಪೇಗೌಡರ ಹೆಸರಿಟ್ರ ಅಥವಾ ಕೆಂಪೇಗೌಡರ ಕಾಲದಲ್ಲಿ ಬೆಂಗಳೂರು ಅನ್ನೋ ಹೆಸರು ಬಂತ, ಬೆಂಗಳೂರು ಕಟ್ಟಿದ್ರ, ಈ ತರದೆಲ್ಲ ಚರ್ಚೆಗಳು ತುಂಬಾ ನಡೀತಿದೆ. ಒಂದ್ ಕಡೆ ಒಂದು ಇವರ ಇತಿಹಾಸದಲ್ಲಿ ಒಂದು ಸಣ್ಣ ಘಟನೆ ಸಿಗುತ್ತೆ. ಹೊಯ್ಸಳರ ವೀರಬಲ್ಲಾಳ, ಎರಡನೇ ವೀರಬಲ್ಲಾಳ ಅನ್ನೋರು ತಮ್ಮ ಕುದುರೆ ಸವಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಇವತ್ತಿರೋ ಬೆಂಗಳೂರು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದೇ ಬೇಡ ನಾವು. ಅಲ್ಲಿ ಮನೆಗಳಿರಲ್ಲ, ಅಲ್ಲೊಂದು ಇಲ್ಲೊಂದು ತೆಳ್ಳಗೆ ಗುಡಿಸಲುಗಳಿರ್ತವೆ, ತುಂಬಾ ಬಿಸಿಲಿರುತ್ತೆ, ಮಟ ಮಟ ಮಧ್ಯಾಹ್ನ ಇದೇ ಟೈಮು. ಆದ್ರೆ ಇವತ್ತು ಮೋಡ ಇದೆ, ಅವತ್ತು ಬಿಸಿಲಿದೆ ಅಷ್ಟೇ, ಸಿಕ್ಕಾಪಟ್ಟೆ ಬಿಸಿಲಿದೆ. ಆ ಬಿಸಿಲಲ್ಲಿ ತುಂಬಾ ದಣಿವಾಗುತ್ತೆ. ಆ ದಣಿವಿಗೆ ಅವರು ಏನಾದ್ರು ಹೊಟ್ಟೆ ಹಸಿವಾಗಿದೆ, ಏನಾದ್ರು ತಿನ್ಬೇಕು ಅಂತ ಹುಡುಕೊಂಡು ಬರ್ತಾರೆ. ಬಹುಶಃ ಯಾವ ಮನೆಗಳು ಸಿಗಲ್ಲ. ಕೊನೆಗೆ ಒಂದೇ ಒಂದು ಗುಡಿಸಲು ಸಿಗುತ್ತೆ. ಆ ಗುಡಿಸಲತ್ರ ಹೋಗಿ ಕೂಗ್ತಾರೆ. ಒಬ್ಬ ಮಹಿಳೆ ಇರ್ತಾಳೆ. ಆ ಮಹಿಳೆ ಕೇಳ್ತಾರೆ, ನನಗೆ ಹೊಟ್ಟೆ ಹಸಿಯುತ್ತಿದೆಯಮ್ಮ, ಏನಾದ್ರೂ ಕೊಡು. ಆಕೆ ಏನ್ ಕೊಡೋದು ಅಂತ ಹೇಳಿ ತಾನು ಊಟಕ್ಕೆ ಅಂತ ಬೇಯಿಸ್ಕೊಂಡಿದ್ದ ಒಂದಷ್ಟು ಕಾಳುಗಳನ್ನು ಕೊಡ್ತಾಳೆ. ಆ ಕಾಳು ಬೆಂದಿದ್ದು ಕೊಟ್ಟಿದ್ರಿಂದ ಆ ಸ್ಥಳಕ್ಕೆ ಬೆಂದ ಕಾಳೂರು ಅಂತ ಬಂತು ಅಂತ ಇತಿಹಾಸದಲ್ಲಿ ಒಂದು ಕತೆ ಸಿಗುತ್ತೆ. ಅದು ಬೆಂದ ಕಾಳೂರು, ಬೆಂದ ಕಾಳೂರು, ಬೆಂದ ಕಾಳೂರು ಹೋಗಿ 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 ನಮ್ಮ ಬಾಯಲ್ಲಿ ಬೆಂಗಳೂರು ಆಗಿದೆ ಅಂತ. ಬ್ಯಾಂಗ್ಳೂರು ಕೂಡ ಆಗಿದೆ. ಇನ್ ಮುಂದೆ ಏನೇನು ಬದಲಾಗ್ತಿರ್ತದೆ, ಅದು ಪ್ರೊನೌನ್ಸಿಯೇಷನ್ ಸಂಬಂಧಪಟ್ಟಿದ್ದ, ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದ ವಿಷಯ. ಈ ತರ ಹೇಳ್ತಾರೆ. ಇಂತಹ ಬೆಂಗಳೂರನ್ನ ಇಲ್ಲ ಇಲ್ಲ ಅದು ಬೇರೆ ತರ ಹೆಸರು ಬಂತು, ಇನ್ಯಾರೋ ಹೆಸರಿಟ್ರು, ಇನ್ನೇನೋ ಒಂದಾಯ್ತು, ಒಟ್ಟಾರೆ ನಮಗೆ ಪಾಪ್ಯುಲರ್ ಆಗಿರೋದು ಬೆಂದಕಾಳೂರು ಬೆಂಗಳೂರು ಆಯ್ತು ಅಂತ. ಇಂತಹ ಊರಿನಲ್ಲಿ ಹಲವಾರು ಜನಗಳು ನಮಗೆ ಸಿಗ್ತಾ ಇದ್ದಾರೆ. ಇವತ್ತು ಬೆಂಗಳೂರಿನ ಸಂಶೋಧನೆಗಳನ್ನ ಒಳಗೊಂಡಂಗೆ ಸಿಗ್ತಾ ಹೋಗ್ತದೆ. ಇಡೀ ಕರ್ನಾಟಕ ಒಂದು ವಿಶೇಷವಾದ ಮಣ್ಣಿನ ಗುಣ ಒಳಗೊಂಡಿರುವಂತಹ ಭೂಮಿ. ಇಡೀ ತನ್ನದೇ ಆದ ನೆಲೆಗಟ್ಟಿನಲ್ಲಿ ಬೇರೆ ಬೇರೆ ಸಮುದಾಯಕ್ಕೆ ಇಡೀ ಜೀವನವನ್ನು ಅರ್ಪಿಸ್ಕೊಳ್ಳುವಂತಹ ಹಲವಾರು ಮಹನೀಯರು ಜನಿಸಿದಂತಹ ಪುಣ್ಯ ಭೂಮಿ ಕರ್ನಾಟಕ. ಅದು 12ನೇ ಶತಮಾನದ ಬಸವಣ್ಣವರಿಂದ ಹಿಡಿದು ಕೆಂಪೇಗೌಡರ ತನಕ ಅಥವಾ ನಂತರದ ದಿನಮಾನಗಳಲ್ಲಿ ನಾವು ಇತಿಹಾಸದ ಉದ್ದಕ್ಕೂ ನಾವು ನೋಡ್ತಾ ಹೋದಾಗ ಎಂತೆಂಥ ಮಹನೀಯರು, ಮಹಾತ್ಮರು ಇಲ್ಲಿ ಜನ್ಮ ತಾಳಿದ್ದಾರೆ ಅಂತ. ಇಂತಹ ಸಂದರ್ಭದಲ್ಲಿ ನಮಗೆ ಹಲವಾರು ರಾಜಮನೆತನಗಳು, ನಾವು ತಲಕಾಡಿನ ಗಂಗರಿರ್ಬೋದು, ಕದಂಬರಿರ್ಬೋದು, ಚಾಲುಕ್ಯರಿರ್ಬೋದು, ರಾಷ್ಟ್ರಕೂಟರು, ಹೊಯ್ಸಳರು, ಹೀಗೆ ನಾವು ದೊಡ್ಡ ಪಟ್ಟಿಯನ್ನು ಮಾಡ್ಕೊತಾ ಹೋಗ್ಬೋದು. ನಮಗೆ ಗೊತ್ತಿದೆ ಹೊಯ್ಸಳ.